ವಿಶ್ವದ ಅತಿ ದೊಡ್ಡ ಪ್ರಾಣಿ ಯಾವುದು? ವಿಶ್ವದ ಅತಿ ದೊಡ್ಡ ಪ್ರಾಣಿ.
ತಿಮಿಂಗಿಲ.
ಅತ್ಯಂತ ಚಿಕ್ಕ ಪಕ್ಷಿ ಯಾವುದು?
ಗುಬ್ಬಚ್ಚಿ. Humming bird.
ವಿಶ್ವದ ಅತಿ ವೇಗದ ಪ್ರಾಣಿ ಯಾವುದು?
ಚಿರತೆ.
ಉತ್ತರ ಸರಿ. ಸಸ್ಯಗಳಿಂದ ನಮಗೆ ಯಾವ ಅನಿಲ ಸಿಗುತ್ತದೆ? ಬೇಕಾಗುವ ಅನಿಲ.
ಆಕ್ಸಿಜನ್.
ಸಸ್ಯಗಳಿಗೂ ಜೀವವಿದೆ ಎಂದು ತೋರಿಸಿಕೊಟ್ಟ ವಿಜ್ಞಾನಿ ಯಾರು?
ಜಗದೀಶ್ ಚಂದ್ರ ಬೋಸ್.
ಉತ್ತರ ಸರಿ. ವಿಶ್ವ ಪರಿಸರ ದಿನಾಚರಣೆಯನ್ನು ಯಾವ ದಿನದಂದು ಆಚರಿಸುತ್ತಾರೆ? ಸೌರವ್ಯೂಹದಲ್ಲಿ ಅತ್ಯಂತ ಚಿಕ್ಕ ಗ್ರಹ ಯಾವುದು?
ಬುಧ.
ಉತ್ತರ ಸರಿ. ವಾಸಿಸುವ ಗ್ರಹದ ಹೆಸರೇನು?
ಭೂಮಿ.
ಉತ್ತರ ಸರಿ. ಯಾವುದು?
ರಿಪೀಟ್ ಮಾಡಿ.
ಭೂಮಿಯ ಮೇಲಿನ ನೀರಿನ ಮುಖ್ಯ ಮೂಲ ಯಾವುದು? ಭೂಮಿಯ ನೈಸರ್ಗಿಕ ಉಪಗ್ರಹ ಯಾವುದು?
ಚಂದ್ರ.
ಉತ್ತರ ಸರಿ. ಸೌರವ್ಯೂಹದ ದೊಡ್ಡ ಗ್ರಹ ಯಾವುದು?
ಗುರು. ಗುರು.
ಸೂರ್ಯನಿಂದ ಭೂಮಿ ಎಷ್ಟನೇ ಸ್ಥಾನದಲ್ಲಿದೆ?
3.
ಉತ್ತರ ಸರಿ.
ಹ್ಞೂ.
ಭಾರತದ ಅತ್ಯಂತ ಉದ್ದವಾದ ನದಿ ಯಾವುದು? ಅತ್ಯಂತ ಉದ್ದವಾದ ನದಿ.
ಭದ್ರಾ.
ತಪ್ಪು. ಉತ್ತರ ತಪ್ಪು.
ಹ್ಞೂ.
ಕರ್ನಾಟಕದ ರಾಜ್ಯ ವೃಕ್ಷ ಯಾವುದು? ವೃಕ್ಷ ಅಂದ್ರೆ ಮರ. ಕರ್ನಾಟಕದ ರಾಜ್ಯ ಮರ.
ವೃಕ್ಷ ಅಂದರೆ?
ಮರ. ಕರ್ನಾಟಕದ ಮರ.
ಹಾಂ.
ಶ್ರೀಗಂಧ.
ಉತ್ತರ ಸರಿ. ವಾಯು ಮಾಲಿನ್ಯಕ್ಕೆ ಸೂಕ್ತವಾದ ಎರಡು ಕಾರಣಗಳು ತಿಳಿಸು.
ಸೂಕ್ತ.
ಎರಡು ಕಾರಣ.
ಕಾರ್ಖಾನೆಗಳ ಹೊಗೆ ಮತ್ತು ಪ್ಲಾಸ್ಟಿಕ್ ಸುಡುವುದು.
ಭಾರತದಲ್ಲಿ ಮೊದಲು ಹೆಣ್ಣು ಮಕ್ಕಳ ಶಾಲೆ ತೆರೆದವರು ಯಾರು?
ಸಾವಿತ್ರಿಬಾಯಿ.
ಉತ್ತರ ಸರಿ.